ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಚತುರ್ಭುಜ ಪತಾಕೆ ಶ್ರೀಗಂಧದ ತಳೆಗೆ ಹಿಡಿದರು ತೋರಣದಿಂದ ಬೀದಿ ಶೃಂಗಾರವಾಯಿತು. ಶ್ರೀಕೃಷ್ಣನಿದ್ದಲ್ಲಿ, ದ್ವಾರಕಾ ಶ್ರೀಕೃಷ್ಣನಿದ್ದಲ್ಲಿ ಯಾವಾಗಲೂ ಶೃಂಗಾರವೇ. ಬಲರಾಮ ಯಾದವರು ಸಹಿತ ಬಳಿ ಹಿಡಿದು ನಡೆದರು, ಕದನಕ್ಕೆ ಇವನೇ ಈಗ ಮೊದಲೇ ಎಂದರು. ಶ್ರೀಕೃಷ್ಣ ಕುಂಡಿನ ನಗರಕ್ಕೆ ಹೊರಟಿದ್ದಾನೆ ಅಂತ ತಿಳ್ಕೊಂಡು ಒಂದೇ ಕ್ಷಣದಲ್ಲಿ ದ್ವಾರಕಾ ನಗರವನ್ನು ಅಲಂಕಾರ ಮಾಡಿದ್ದಾರೆ. ಎಲ್ಲ ಕಡೆಗಳಲ್ಲಿ ಚೌಕುಗಳಲ್ಲಿ ಥಳಿ ರಂಗೋಲಿ ಹಾಕಿ ತೋರಣ ಪತಾಕೆ ಇವೆಲ್ಲವುಗಳಿಂದ ನಗರವನ್ನು ಶೃಂಗಾರ ಮಾಡಿದ್ದಾರೆ. ಶ್ರೀಕೃಷ್ಣ ಹೊರಟಿದ್ದನ್ನು ಕೇಳಿ ಬಲರಾಮ ಅಲ್ಲಿ ಯುದ್ಧ ಮಾಡುವ ಪ್ರಸಂಗ ಬರಬಹುದು ಅಂತ ಹೇಳಿ ಶ್ರೀಕೃಷ್ಣನಿಗೆ ಜಯವಾಗಬೇಕು ಅಂತ ಹೇಳಿ ಚತುರಂಗ ಸೇನೆಯನ್ನೇ ತೆಗೆದುಕೊಂಡು ಹೊರಟಿದ್ದಾನೆ. ಚಚ್ಚರಣೆ ಬಂದರು ದಿಕ್ಕು ದಿಕ್ಕಿನ ರಾಯರು ರುಕ್ಮಿಣಿಯ ಮದುವೆ ನೋಡಬೇಕೆಂದು. ಎಲ್ಲ ಕಡೆಯಿಂದಲೂ ಎಲ್ಲ ರಾಜರುಗಳು ರುಕ್ಮಿಣಿಯ ಮದುವೆಯನ್ನು ನೋಡಬೇಕು ಅಂತ ಹೇಳಿ ಬಂದಿದ್ದಾರೆ. ಬೇಗನೆ ಬಂದರು ರಾಯರಾಯರುಗಳು ದೇವಿಯ ಮದುವೆ ನೋಡಬೇಕೆಂದು. ಎಲ್ಲರೂ ರುಕ್ಮಿಣಿ ದೇವಿಯ ಮದುವೆಯನ್ನು ನೋಡಬೇಕು ಅಂತ ಹೇಳಿ ಎಲ್ಲ ಕಡೆಯಿಂದ ರಾಜರು ಬರ್ತಾ ಇದ್ದಾರೆ. ಬಂದ ರಾಯರಿಗೆಲ್ಲ ಚಂದ ಚಂದದ ಮನೆಯ ಬಿಟ್ಟು ತಂಡ ತಂಡದಿ ಪೂಜೆಯ ರುಕ್ಮ ಮಾಡುತ್ತಿದ್ದನು. ಆ ದಿಕ್ಕು ದಿಕ್ಕುಗಳಿಂದ ಅನೇಕ ರಾಜರು ಕುಂಡಿನಪುರಕ್ಕೆ ಬಂದಿದ್ದರು. ಭೀಷ್ಮಕನ ಮಗನಾಗಿರುವಂತಹ ರುಕ್ಮಿ ಆ ಬಂದ ರಾಜರಿಗೆಲ್ಲ ಹೊಸ ಹೊಸ ಅರಮನೆಯನ್ನು ಕೊಡಿಸಿ ಅವರಿಗೆ ಆದರ ಸತ್ಕಾರವನ್ನು ಮಾಡ್ತಾ ಇದ್ದಾನೆ. ಸಂದಣಿಯ ಕಂಡಳು ನೊಂದಳು ಮನದೊಳಗೆ ರಂಗನಿಲ್ಲದ ಕಂಗಳಿಗೆ ಭಂಗ ಬಂದಿತೆಂದಳು. ತನ್ನ ಊರಿಗೆ ಬಂದಿರುವಂತಹ ಅನೇಕ ರಾಜರ ಗುಂಪನ್ನು ನೋಡಿ ರುಕ್ಮಿಣಿ ದೇವಿ, ಆದರೆ ಆ ಗುಂಪಿನಲ್ಲಿ ಶ್ರೀಕೃಷ್ಣ ಇರಲಿಲ್ಲ.
ಶ್ರೀಕೃಷ್ಣನೇ ಇಲ್ಲದೆ ಇರುವಂತಹ ಈ ಅಲಂಕಾರ ವ್ಯರ್ಥವಾಗತ್ತೆ ಅಂತ ಅಂದ್ಕೊಂಡಂತೆ. ತಾನು ಅಲಂಕಾರ ಮಾಡಿಕೊಂಡಿದ್ದು ಅದೆಲ್ಲ ವ್ಯರ್ಥ ಅಂದ್ಕೊಂಡಂತೆ. ಬಹಳ ಮನಸ್ಸಿಗೆ ಕಷ್ಟ ಮಾಡಿಕೊಂಡು ರುಕ್ಮಿಣಿ ದೇವಿ ಪೀಡಿತಳಾಗಿದ್ದಾಳಂತೆ. ತನ್ನ ಮೆತ್ತಗಿನ ಮಂಚವು ಸುಖಕರವಾಗಲಿಲ್ಲ. ಆ ಮೆತ್ತಗಿನ ಮಂಚದ ಮೇಲೆ ಕೂತರು ಅದು ಸುಖಕರ ಆಗಲಿಲ್ಲ ಅಂತ ಅವಳಿಗೆ. ಯಾಕೆ ಅಂದರೆ ಕೃಷ್ಣನಿಲ್ಲದ ಸುಖ ಸುಪ್ಪತ್ತಿಗೆ ಏನೂ ಪ್ರಯೋಜನವಿಲ್ಲ ಅಂದ. ಶ್ರೀಕೃಷ್ಣನೇ ಇಲ್ಲದೆ ಇರುವಂಥ ಈ ಸುಖ ಸುಪ್ಪತ್ತಿಗೆ ಏನೂ ಪ್ರಯೋಜನವಿಲ್ಲ ಅಂತಾಳಂತೆ. ಕಷ್ಟದಿಂದ ನೊಂದಳು ಮಿತ್ರ ತನ್ನ ಮನದೊಳಗೆ ಕೃಷ್ಣನಾಯ ರಾಯನಿಲ್ಲದ ಪಟ್ಟೆ ಮಂಚ ವ್ಯಾತಕೆ. ಶ್ರೀಕೃಷ್ಣ ಇಲ್ಲದೆ ಇರುವಂಥ ಈ ಪಟ್ಟೆ ಮಂಚ ತಗೊಂಡು ಏನು ಮಾಡಲಿ ಅಂತಾಳಂತೆ. ಅಷ್ಟವೈಭೋಗದ ಸತಿಯರು ನನಗ್ಯಾತಕೆ ಅತ್ತಿತ್ತ ಹೋಗಿ ಬಿಕ್ಕ ಬಿಗಿಲಿಕ್ಕಿ ಎಂದಳು. ಈ ಸುಖ ಸುಪ್ಪತ್ತಿಗೆ ಏನು ಪ್ರಯೋಜನ ಇಲ್ಲ. ಅಷ್ಟ ಸೌಭಾಗ್ಯದಿಂದ ಕೂಡಿದ ಮುತ್ತೈದೆಯರು ಇವಳನ್ನು ಅಲಂಕರಿಸಲು ಬಂದಾಗ ಆಗ ರುಕ್ಮಿಣಿ ದೇವಿ ಹೇಳ್ತಾಳಂತೆ, ನನಗೆ ಯಾವುದೂ ಬೇಡ, ನೀವೆಲ್ಲ ಬೇರೆ ಕಡೆಗೆ ಹೋಗ್ರಿ ಎಂದು ಅವರನ್ನೆಲ್ಲ ಕಳಿಸ್ಕೊಡ್ತಾಳಂತೆ. ಕಷ್ಟದಿಂದ ಮಲಗಿರಲು ಮಿತ್ರ ಸ್ವಪ್ನದಲ್ಲಿ ಬಂದು ಕೃಷ್ಣರಾಯ ಮುತ್ತಿನ ಹಾರ ಕೊಡುತ್ತಲಿದ್ದನು. ರುಕ್ಮಿಣಿ ದೇವಿ ದುಃಖದಿಂದ ಹಾಸಿಗೆಯಲ್ಲಿ ಒರಗಿದಾಗ ಅವಳ ಕನಸಿನಲ್ಲಿ ಶ್ರೀಕೃಷ್ಣ ಬಂದು ಮುತ್ತಿನ ಹಾರ ಕೊಡುತ್ತಿರುವಂತಹ ದೃಶ್ಯವನ್ನು ಅವಳು ಕಂಡ್ಲಂತೆ. ಬಾಲೆ ನಗುತ್ತ ಎದ್ದಳು ನೀಲಗುರುಳು ತಿದ್ದುತ್ತ ಹಿರಿಯ ನಾರ್ಯ ಕರೆ ಸ್ವಪ್ನ ಹೇಳುವೆ. ಸ್ವಪ್ನ ಕಂಡಾಕ್ಷಣ ರುಕ್ಮಿಣಿ ದೇವಿಗೆ ಸಂತೋಷ ಆಗತ್ತಂತೆ. ಎದ್ದು ತನ್ನ ಕೂದಲುಗಳೆಲ್ಲ ಸರಿ ಮಾಡಿಕೊಂಡು ಹಿರಿಯ ಸ್ತ್ರೀಯ ಮುತ್ತೈದೆಯರನ್ನು ಹಿರಿಯ ಸ್ತ್ರೀಯರನ್ನು ಕರೆದು, ನಂಗೊಂದು ಸ್ವಪ್ನ ಬಿದ್ದದು ಹೇಳ್ತೀನಿ ಕೇಳ್ರಿ ಅಂತ. ಅಚ್ಯುತರಾಯ ಬಂದು ಹತ್ರೇಲಿ ಕುಳಿತುಕೊಂಡು ಮುತ್ತಿನ ಸರವ ತೆಗೆದುಕೊಡುತ್ತಲಿದ್ದನು. ಆ ಮುತ್ತೈದರಿಗೆ ಹೇಳ್ತಾಳಂತೆ, ಹಿರಿಯ ಮುತ್ತೈದೆಯರಿಗೆ, ನನ್ನ ಸ್ವಪ್ನದಲ್ಲಿ ಶ್ರೀಕೃಷ್ಣ ಬಂದಿದ್ದ, ನನ್ನ ಹತ್ತಿರದಲ್ಲೇ ಕುಳಿತುಕೊಂಡಿದ್ದ, ತನ್ನ ಕೊರಳಲ್ಲಿದ್ದ ಮುತ್ತಿನ ಸರವನ್ನು ನನ್ನ ಕೊರಳಿಗೆ ಹಾಕಿದ ಅಂತ ಹೇಳ್ತಾಳೆ. ಯಾದವರಾಯ ಸಾರೇಲಿ ಕುಳಿತುಕೊಂಡು ಹೂ ತಂದು ಕಬರಿಯಲ್ಲಿ ಮುಡಿಸುತ್ತಿದ್ದನು. ಶ್ರೀಕೃಷ್ಣ ರಥದಲ್ಲಿ ಕುಳಿತುಕೊಂಡು ಬಂದು ಹೂವಿನ ಮಾಲೆಯನ್ನು ನನ್ನ ಕಟ್ಟಿದ ಕೂದಲುಗಳಿಗೆ ಅದನ್ನು ಮುಡಿಸ್ತಾ ಇದ್ದ.
ಅಕ್ಕ ಈ ಸ್ವಪ್ನವ ಕಟ್ಟಿಕೊಳ್ಳೆ ಸೆರಗಿನಲಿ ಕೃಷ್ಣರಾಯನು ಪತಿಯಾಗುವ ಸತ್ಯ ಸ್ವಪ್ನವು. ಆಗ ಹೆಣ್ಣು ಮಕ್ಕಳು ಹೇಳ್ತಾರಂತೆ, ಹೆಣ್ಣು ಮಗಳು ಹೇಳ್ತಾಳಂತೆ ಅವಳು, ರುಕ್ಮಿಣಿ, ಈ ಸ್ವಪ್ನ ನಿಜವಾಗಿಯೂ ಸತ್ಯವಾಗುತ್ತೆ, ದುಃಖ ಪಡಬೇಡ, ಶ್ರೀಕೃಷ್ಣ ಬರ್ತಾನೆ, ಅವನೇ ನಿನ್ನ ಪತಿಯಾಗ್ತಾನೆ. ಲೆಕ್ಕವಿಲ್ಲದೆ ಮಕ್ಕಳು ಹುಟ್ಟುವೋರು ಬಾಲೆ ನಿನಗೆ, ಮುತ್ತಿನ ಆಹಾರಗಳ ಕೊಡೆ ಮುತ್ತೈದೆಯರಿಗೆ ನೀನು. ಕೃಷ್ಣನ ಜೊತೆಗೆ ಮದುವೆ ಆಗುತ್ತೆ. ಅಷ್ಟೇ ಅಲ್ಲದೆ ಲೆಕ್ಕವಿಲ್ಲದೆ ಎಣಿಸಲಾರದಷ್ಟು ಮಕ್ಕಳು ನೀನು ಹುಡ್ತಾರೆ. ಎಲ್ಲ ಮುತ್ತೈದೆಯರಿಗೂ ಮುತ್ತಿನ ಹಾರವನ್ನು ಕೊಡು ಅಂತ ಹೇಳ್ತಾರೆ ಸಂತೋಷದಿಂದ. ನಕ್ಕಳು ಮನದೊಳಗೆ ಚಿಕ್ಕ ರುಕ್ಮಿಣಿ ದೇವಿ ಕರ್ಪೂರ ವಿಳ್ಳೆಗಳ ತರಿಸಿ ಕೊಟ್ಟಳವರಿಗೆ. ಆ ಮಾತನ್ನು ಕೇಳಿ ರುಕ್ಮಿಣಿ ದೇವಿ ಸಂತೋಷಪಟ್ಟು ಹಸನ್ಮುಖಳಾಗಿ ಎಲ್ಲ ಮುತ್ತೈದೆಯರಿಗೆ ಪಚ್ಚ ಕರ್ಪೂರ ಸಹಿತ ವೀಳ್ಯವನ್ನು ಕೊಟ್ಲ. ಗಳಿಗೆ ಬಟ್ಟುಳಗಳ ಹಾರಿ ಕರೆಯ ಬಂದ ಬ್ರಾಹ್ಮಣ ಹಿರಿಯ ಕುಲದೇವತೆ ಗುಡಿಗೆ ನಡೆದಳು. ಅಷ್ಟರಲ್ಲೇ ಮುಹೂರ್ತಕ್ಕೆ ಇಟ್ಟಂತಹ ಬಟ್ಟಲುಗಳನ್ನು ದಾಟುತ್ತಾ ವೇಗದಿಂದ ಬ್ರಾಹ್ಮಣ ಬಂದು ಶ್ರೀಕೃಷ್ಣ ಬಂದಿದ್ದಾನೆ ಎಂಬ ಸುದ್ದಿಯನ್ನು ರುಕ್ಮಿಣಿ ದೇವಿಗೆ ಮುಟ್ಟಿಸ್ತಾನೆ. ನಾಟಕ ಶಾಲೆಯವರಾಡುತ್ತಾ ಮುಂದೆ ಭಟರು ಹೊಗಳುತ್ತಾ ಕೊಂಬು ಕೊಳಲನೂದುತ್ತ ಚಂದದಿಂದ ಚಿತ್ತವು. ರುಕ್ಮಿಣಿಗೆ ಸುದ್ದಿಯನ್ನು ಮುಟ್ಟಿಸಿದ್ದಾನೆ, ಶ್ರೀಕೃಷ್ಣ ಬಂದಿದ್ದಾನೆ. ಆಗ ರುಕ್ಮಿಣಿ ದೇವಿ ತನ್ನ ಕುಲದೇವಿಯ ಮಂದಿರಕ್ಕೆ ಹೊರಡ್ತಾಳೆ. ಅವರು ಹೊರಟಾಗ ನರ್ತಕಿಯರೆಲ್ಲರೂ ನರ್ತನ ಮಾಡ್ತಾ ಬಾಜಾ ಭಜಂತ್ರಿಯವರು ಅನೇಕ ವಾದ್ಯಗಳನ್ನು ಬಾರಿಸ್ತಾ ಇದ್ರು. ನಾಟಕ ಶಾಲೆಯವರಾಡುತ್ತಾ ಮುಂದೆ ಭಟರು ಹೊಗಳುತ್ತಾ ಕೊಂಬು ಕೊಳಲ ನೂದುತ್ತಾ ಚಂದದಿಂದಿ ಚಿತ್ತವು. ನೋಡ್ರಿ, ಅವಳು ಹೊರಟ್ರೆ ಮುಂದೆ ಕುಲದೇವಿಗೆ ಹೊರಟಿದ್ದಾಳೆ. ಆಗ ಬಾಜಾ ಭಜಂತ್ರಿಯವರು ಅನೇಕ ವಾದ್ಯಗಳನ್ನು ಬಾರಿಸ್ತಾ ಇದ್ದಾರಂತೆ, ಅನೇಕರು ಕುಣಿದಾಡ್ತಾ ಇದ್ದಾರಂತೆ.
ಅಷ್ಟಪುತ್ರಿ ಎಂಬ ಬಂಗಾರದ ಬಟ್ಟದ ಸೀರೆಯನ್ನು ಉಟ್ಟುಕೊಂಡು ರುಕ್ಮಿಣಿಯ ಮುತ್ತೈದೆಯರಿಂದ ಕೂಡಿಕೊಂಡು, ಅಷ್ಟಪತ್ರಿ ಅಂತಾರೆ, ಅಷ್ಟಪತ್ರಿ ಅನ್ನುವಂಥ ಬಂಗಾರದ ಬಣ್ಣದ ಸೀರೆಯನ್ನು ಉಟ್ಟುಕೊಂಡು ರುಕ್ಮಿಣಿ ದೇವಿ ಮುತ್ತೈದೆಯರಿಂದ ಕೂಡಿಕೊಂಡು ಗುಡಿ ಹೊರಟಿದ್ದಾಳೆ. ಅದಕ್ಕೆ ಅಷ್ಟಪತ್ರಿಕೆಯನ್ನುಟ್ಟು ಅಷ್ಟಸ್ತ್ರೀಯರೊಳಗೂಡಿ ಅಷ್ಟಮಂಗಳವಾದ್ಯದಿಂದ ಗುಡಿಗೆ ಬಂದಳು. ಅಷ್ಟಪತ್ರಿಯನ್ನು ಉಟ್ಕೊಂಡು ಬಂದಿದ್ದಾಳಂತೆ ಗುಡಿಗೆ. ಮಂಗಳವಾದ್ಯಗಳು ನುಡಿತಾ ಇವೆ, ಮುತ್ತೈದೆಯರೆಲ್ಲರೂ ಹೊರಟಿದ್ದಾರೆ, ಅವ್ರ ಜೊತೆ ರುಕ್ಮಿಣಿ ದೇವಿ ಗುಡಿಗೆ ಬಂದಿದ್ದಾಳೆ. ಬಂದು ಪೂಜೆಯನ್ನೇ ಮಾಡಿದಳೆ ಶೃಂಗಾರ ಅಲಂಕಾರದಿಂದ ಅಂಗನೇರ ಪೂಜೆಗಳ ಮಾಡುತ್ತಿದ್ದಳು ರುಕ್ಮಿಣಿ ದೇವಿ. ದೇವಿಯ ಪೂಜೆಯನ್ನು ಮಾಡಿ ಅನೇಕ ಮುತ್ತೈದೆ ಭಕ್ತಿಯಿಂದ ದೇವರ ಪೂಜೆಯನ್ನು ಕುಲದೇವಿಯ ಪೂಜೆಯನ್ನು ಮಾಡಿದ್ದಾಳೆ. ಅನೇಕ ಮುತ್ತೈದೆಯರ ಪೂಜೆಯನ್ನು ಮಾಡಿ ಅವರ ಆಶೀರ್ವಾದವನ್ನು ಪಡೆದುಕೊಂಡು ಆಶೀರ್ವಾದ ಮಾಡ್ರಿ ಅಂತ ಆಶೀರ್ವಾದ ಪಡ್ಕೊಂಡಿದ್ದಾಳಂತೆ. ರುದ್ರರಾಣಿಯ ಪೂಜೆ ಮಾಡಿ ಮುದ್ದು ರುಕ್ಮಿಣಿ ದೇವಿ ವೃದ್ಧನಾರೇರಿಗೆಲ್ಲ ಮೊರದ ಬಾಗಿಣ ಕೊಟ್ಟಳು. ಶಿವ ಪಾರ್ವತಿಯನ್ನು ಪೂಜಿಸಿ ವಯೋವೃದ್ಧರಾಗಿರುವಂತಹ ಮುತ್ತೈದೆಯರಿಗೆ ಮರದ ಬಾಗಿನಗಳನ್ನು ಕೊಡ್ತಾಳಂತೆ. ಶ್ಯಾಮವರ್ಣದ ರೂಪಿನವರಿಗೆ ಕ್ಷೋಣಿಯಲ್ಲಿ ಸೂಕ್ಷ್ಮದ ವಸ್ತ್ರ, ನಡುವಿನೊಡ್ಯಾಣಹಾರ ಬಾಹುಪುರಿಗಳು. ಶ್ಯಾಮವರ್ಣದಿಂದಿರುವಂತಹ ಸುಂದರ ಸ್ತ್ರೀಯರಿಗೆ ವಸ್ತ್ರ, ಆಭರಣ, ಸೊಂಟದ ಪಟ್ಟಿ ಇತ್ಯಾದಿ ಅನೇಕ ಬಂಗಾರದ ಆಭರಣ ಕೊಟ್ಲಂತೆ. ಶ್ರೀದೇವಿ ತನ್ನ ಚೆಲ್ವಿಕೆ ಶ್ರೀಹರಿಗೆ ಸಮರ್ಪಿಸುತ್ತ ಬರಲು ಬಿರುದು ಹೋಗಿ ರಾಯರಿಗೆದುರು ಎದುರು ಹಾಯಿದ. ಲಕ್ಷ್ಮೀದೇವಿಯೇ ಆದ ರುಕ್ಮಿಣೀ ದೇವಿ ತನ್ನ ಸೌಂದರ್ಯವೆಲ್ಲ ಶ್ರೀಕೃಷ್ಣನಿಗೆ ಸಮರ್ಪಿಸಿದ್ದೇನೆ ಎಂದು ಅನ್ನಲು ಅಷ್ಟರಲ್ಲಿ ಶ್ರೀಕೃಷ್ಣನು ಅನೇಕ ರಾಜರನ್ನು ದಾಟಿ ರುಕ್ಮಿಣಿ ಎದುರಿಗೆ ಬಂದು ನಿಂತ್ಕೋತಾನಂತೆ. ರಾಜೀವಲೋಚನೆ ಹಂಸಗಾಮಿನಿ ನಡೆದು ಬರಲು ವಸುದೆರಾಯರೆಲ್ಲರೂ ಮೂರ್ಛೆಗೈದರು. ರುಕ್ಮಿಣಿ ದೇವಿ ದೇವಾಲಯದಿಂದ ಹಂಸದಂತೆ ಗಂಭೀರವಾಗಿ ನಡೆದು ಬರ್ತಾ ಇದ್ದರೆ ಅವಳ ಸೌಂದರ್ಯವನ್ನು ಕಂಡು ಎಷ್ಟೋ ರಾಜರು ಕಾಮಬಾಣದಿಂದ ಪೀಡಿತರಾಗಿ ಮೂರ್ಛೆ ಹೋಗ್ಬಿದ್ರು.
ಅರಳು ಗಂಗಳ ಬಾಲೆ ಎಡಗೈಯಲ್ಲಿ ಕುರುಳುತ್ತಿದ್ದೆ ಎದುರಾಗಿ ನೋಡುತ್ತಿದ್ದಳು ಶ್ರೀಹರಿಯ ರಥವನು. ಹೊರಗೆ ಬಂದಂತಹ ರುಕ್ಮಿಣಿ ದೇವಿ ತನ್ನ ಮುಖದ ಮೇಲೆ ಬಂದಿರುವಂತಹ ಮುಂಗುರುಳನ್ನು ಬದಿಗೆ ಸರಿಸಿ ಶ್ರೀಕೃಷ್ಣ ರಥ ಬಂದಿದೆ ಅಂತ ನೋಡ್ತಾ ಇದ್ದಾಳೆ. ನಡುವೆ ಹೊಕ್ಕು ಮೃಗರಾಜ ಕೈ ಹಿಡಿದು ರಥವನ್ನೇರಿಸಿದ ನರಿಗಳ ಒಳಗೆ ಕರಿಯ ನೊಯ್ದನಾಗಲೇ. ಅಷ್ಟರಲ್ಲಿ ನರಿಗಳನ್ನು ಬದಿ ಸರಿಸಿ ಗಜರಾಜನು ನಡೆದು ಬರುವಂತೆ ಎಲ್ಲ ರಾಜರನ್ನ ಬದಿಗೆ ಸರಿಸಿ ಶ್ರೀಕೃಷ್ಣನು ಬಂದನು. ಬಂದು ರುಕ್ಮಿಣಿಯ ಕೈ ಹಿಡಿದು ತನ್ನ ರಥದಲ್ಲಿ ಕೂಡಿಸಿಕೊಂಡನು. ಸಂಪಿಗೂವಿನ ಮಾಲಿಕೆಯ ಕೆಂಚೆ ರುಕ್ಮಿಣಿ ಪಿಡಿದು ಸಂಪನ್ನ ಸ್ವಾಮಿ ಕೊರಳಿಗೆ ಹಾಕುತ್ತ ನಗುತ್ತ ನಿಂತಳು. ಆಗ ರುಕ್ಮಿಣಿಯು ಶ್ರೀಕೃಷ್ಣನ ಕೊರಳಿಗೆ ಸಂಪಿಗೆಯ ವರಮಾಲೆಯನ್ನು ಅವನಿಗೆ ಕೊರಳಿಗೆ ಹಾಕಿ ಮಂದಹಾಸದಿಂದ ಅವನಿಗೆ ಅವನ ಹತ್ತಿರ ಬಂದು ನಿಂತ್ಕೊಂಡಿದ್ದಾಳೆ. ಅರಳು ಮಲ್ಲಿಗೆ ಸರವ ಹರದಿ ರುಕ್ಮಿಣಿ ಹಿಡಿದು ಗರುಡ ವಾಹನ ಕೊರಳಿಗೆ ಹಾಕಿ ನಕ್ಕು ನಿಂತಳು. ಅರಳು ಮಲ್ಲಿಗೆ ಹೂವಿನ ಹಾರವನ್ನು ತೆಗೆದುಕೊಂಡು ಅದನ್ನು ಶ್ರೀಕೃಷ್ಣ ಕೊರಳಿಗೆ ಹಾಕಿ ರುಕ್ಮಿಣಿ ದೇವಿ ನಗುತ್ತಾ ಅವನ ಹತ್ತಿರದಲ್ಲಿ ನಿಂತ್ಕೊಂಡಿದ್ದಾಳಂತೆ. ರಾಯರಾಮಗಳನ್ನ ಗೋವಳ ನೆತ್ತಿ ಒಯ್ದನೆಂದು ದಾಳಿ ಹರಿದು ಬಾಯಿ ಬಿಡುತ್ತ ಬಂದ ರುಕ್ಮನು. ಆಗ ತನ್ನ ಪ್ರೀತಿಯ ತಂಗಿಯನ್ನ ಎಲ್ಲ ರಾಜರನ್ನ ದಾಟಿ ಬಂದು ಗೋಪಾಲಕನಾದ ಶ್ರೀಕೃಷ್ಣ ಕರೆದುಕೊಂಡು ಹೋಗ್ತಾ ಇದ್ದಾನೆ, ಕರೆದುಕೊಂಡು ಹೋದ ಅಂತ ಹೇಳಿ ತಿಳಿದ ರುಕ್ಮಿಣಿಯ ಅಣ್ಣ ರುಕ್ಮಿ ಕೃಷ್ಣನನ್ನ ಹಿಂಬಾಲಿಸ್ತಾನೆ. ಬಗುಳುತ್ತಾ ರುಕ್ಮನು ನಡುಬಟ್ಟೆಯಲ್ಲಿ ಬಂದು ತಡೆಯ ಕಟ್ಟಿ ಶರದ ಮಳೆಯ ಕರೆದನಾಗಲೇ. ನಿಲ್ಲು ನಿಲ್ಲು ಕೃಷ್ಣ ಅಂತ ಹೇಳ್ತಾ ಕೃಷ್ಣನ ರಥದ ಮೇಲೆ ರುಕ್ಮಿ ಬಾಣದ ಮಳೆಯನ್ನೇ ಕರಿತಾನಂತೆ.
ತನ್ನ ಭಾವನ ಹಿಡಿದು ಹೆಡೆಮುರಿಗೆ ಕಟ್ಟಿದ ಹರಿಯು ಕೇಶಮೀಸೆ ಸವರಿದನು ಬಾಣದಿಂದಲೇ. ಆಗ ಶ್ರೀಕೃಷ್ಣ ಆ ರುಕ್ಮಿಯನ್ನು ಸೋಲಿಸಿ ಅವನನ್ನು ರಥದಲ್ಲಿ ಬಿಗಿದು ಹೆಡೆಮುರಿಗೆ ಕಟ್ಟಿ ಚೂಪಾದ ಬಾಣದಿಂದ ಅವನ ತಲೆಯ ಕೂದಲನ್ನು ಮಧ್ಯ ಮಧ್ಯದಲ್ಲಿ ಕತ್ತರಿಸ್ತಾನೆ. ಅಸುರಾವೇಶದಿಂದ ಕೂಡಿದ ಅವನ ಮುಖಕ್ಕೆ ಕಪ್ಪು ಬಣ್ಣ ಬಳೆದು ನಿಮ್ಮ ಅಣ್ಣನನ್ನು ನೋಡು ಅಂತ ಹೇಳ್ತಾನೆ. ಅಸುರನ ಮೋರೆಗೆ ಮಸಿಯ ಬೊಟ್ಟನೆ ಇಟ್ಟು ಶಶಿಮುಖಿ ನಿಮ್ಮಣ್ಣನ ನೋಡೆ ಎಂದನು. ಚೆನ್ನಿಗನ ಮೋರೆಗಂ ಸುಣ್ಣದ ಬೊಟ್ಟನೆ ಇಟ್ಟು ಹೆಣ್ಣೆ ನಿಮ್ಮಣ್ಣನ ನೋಡೆ ಎಂದನು. ಅಲ್ಲಿಂದ ಸುಣ್ಣವನ್ನು ತೆಗೆದುಕೊಂಡು ಅವನ ಮೇಲೆ ಸುಣ್ಣದ ಬಟ್ಟನ್ನು ಇಟ್ಟು ನಿಮ್ಮಣ್ಣನ ನೋಡು ಅಂತಾನಂತೆ ರುಕ್ಮಿಣಿಗೆ. ಕೋಮಲೆ ಹಾರಿ ಜಿಗಿದು ಪಾದಕ್ಕೆ ಬಂದೆರಗಿದಳು, ಸೋದರನ್ನ ಪ್ರಾಣದಿಂದ ಉಳಿಹಿ ಬಿಡುವುದು. ಆಗ ರುಕ್ಮಿಣಿ ಕೃಷ್ಣನ ಹತ್ತಿರಕ್ಕೆ ಬಂದು ನಮಸ್ಕಾರ ಮಾಡಿ, ಎಷ್ಟಾದರೂ ಇವನು ನನ್ನ ಅಣ್ಣ, ಅವನು ಕೊಲ್ಬೇಡ, ಅವನ ಪ್ರಾಣ ಉಳಿಸು ಅಂಥೇಳಿ ರುಕ್ಮಿಣಿ ದೇವಿ ಕೃಷ್ಣನಿಗೆ ಬೇಡ್ಕೊಳ್ತಾಳೆ. ಮಡದಿ ಮುಖವ ನೋಡಿದ ಪಾಲ್ಗಲೊಡೆಯ ನುಡಿದನು, ನಿನ್ನೊಡ ಹುಟ್ಟಿದವರು ಕೂಡೆ ಹಾಗೆ ಉಂಟೇನೆ. ಆಗ ರುಕ್ಮಿಣಿಯ ಮುಖವನ್ನು ನೋಡಿ ಪಾಲ್ಗೊಡೆಯ ಒಡೆಯನಾಗಿರುವಂತಹ ಶ್ರೀಕೃಷ್ಣ, ನಿನ್ನ ಹೊಡವಟ್ಟಿದ ನನಗೆ ಹಗೆ ಇಲ್ಲ, ದ್ವೇಷವಿಲ್ಲ, ಅವನು ಕೊಲ್ಲೋದಿಲ್ಲ ಅಂತಾನೆ. ಹೆಡೆ ಮುರಿಗೆ ಬಿಚ್ಚಿದ ಲಲನೆ ಒಡಂಬಡಿಸಿದ, ಹಿಡಿಯದಿರೆ ಎನ್ನ ಮೇಲೆ ಕಡು ಕೋಪವ. ಅವನ ಹೆಡ ಮುರಿಗೆಯನ್ನು ಬಿಚ್ಚಿ ನಿನ್ನ ತಂಗಿಗೆ, ಅವನಿಗೆ ಹೇಳ್ತಾನಂತೆ, ನಿನ್ನ ತಂಗಿಗೆ ನಾನೇ ಯೋಗ್ಯವರ, ಇನ್ನಾದರೂ ಸಿಟ್ಟನ್ನು ಬಿಡು ಅಂತ ಹೇಳ್ತಾನಂತೆ ಅವನಿಗೆ. ಬಲರಾಮ ಮನದೊಳಗೆ ನಗುತ ಮಾತನಾಡಿದ, ಇದು ಏನೋ ಈ ರೂಪ ಮಾಡಿದು ರಾಯಗೆ. ಅಷ್ಟರಲ್ಲಿ ಬಲರಾಮ ಬಂದು ನಗುತ್ತಾ ಶ್ರೀಕೃಷ್ಣ ಹೇಳ್ತಾನೆ, ಇವನು ಎಷ್ಟಾದರೂ ನಿನ್ನ ಭಾವಮೈದ್ನ, ಹೀಗೇಕೆ ಇವನಿಗೆ ಕುರುಪಿಯನ್ನಾಗಿ ಮಾಡಿದೆ ಅಂತ ಕೇಳ್ತಾನಂತೆ. ಕೈ ಹೊಡೆದು ನಗುತ್ತಲೇ ನರ್ಮದೆಯ ದಾಟಿದ ವಧುವರರು ದ್ವಾರವತಿಗೆ ಬಂದರು. ಆಗ ಶ್ರೀಕೃಷ್ಣ ಕೈ ಚಪ್ಪಾಳೆಯನ್ನು ಬಾರಿಸುತ್ತಾ ನರ್ಮದಾ ನದಿಯನ್ನು ದಾಟಿ ಶ್ರೀಕೃಷ್ಣ ಮತ್ತು ಅವನ ಪರಿವಾರದವರು ದ್ವಾರಕೆಗೆ ಬರ್ತಾರೆ.
ಕದಲಾರತಿಗಳ ತಳೆಗೆ ಒಳಗೆ ತುಂಬಿಕೊಂಡು ಕಮಲಮುಖಿಯರು ಕಮಲ್ನಾಭಗೆ ತಂದರು. ಆಗ ದ್ವಾರಕಾವಾಸಿಗಳೆಲ್ಲ ಕದಲಾರತಿಗಳನ್ನು ತಂದು ಅದನ್ನು ಹಿಡಿದುಕೊಂಡು ಬಂದು ಸಂತೋಷದಿಂದ ಶ್ರೀಕೃಷ್ಣನಿಗೆ ಆರತಿಯನ್ನು ಮಾಡ್ತಾರೆ. ನೋಡಿ, ಎಷ್ಟು ಸುಂದರವಾಗಿ ನಮಗೆ ಆ ಚಿತ್ರವನ್ನು ತಂದು ಇಡ್ತಾ ಇದ್ದಾರೆ. ಇನ್ನು ಮುಂದಿನದನ್ನು ನಾಳೆಯ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.